ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ, ಶಾಸಕ ದರ್ಶನ್ ಧ್ರುವನಾರಾಯಣ್ ಮತ್ತು ಸಂಸದ ಸುನಿಲ್ ಬೋಸ್ ಪ್ರತಿನಿಧಿಸುವ ಮೈಸೂರು ಜಿಲ್ಲೆ. ಇದೇ ಜಿಲ್ಲೆಯ ನಂಜನಗೂಡು ಚಾಮರಾಜನಗರ ಬೈಪಾಸ್ ರಸ್ತೆಯಲ್ಲಿರುವ ಮೇದರಬೀದಿ ಬಡಾವಣೆಯಲ್ಲಿ ವಾಸಿಸುತ್ತಿರುವ ಚನ್ನಜಮ್ಮ ಎಂಬುವವರ ಮನೆಗೆ ವಿದ್ಯುತ್ ಸಂಪರ್ಕವಿಲ್ಲದೆ ಪರದಾಡುತ್ತಿದ್ದಾರೆ. ನಂಜನಗೂಡು ನಗರಸಭೆ ಅಧಿಕಾರಿಗಳು ಮತ್ತು ಚೆಸ್ಕಾಂ ಅಧಿಕಾರಿಗಳ ಕಚೇರಿಗೆ ಅಲೆದಾಡಿದರೂ ಅಧಿಕಾರಿಗಳು ಮಾತ್ರ ಕ್ಯಾರೇ ಎಂದಿಲ್ಲ. ವಿದ್ಯುತ್ ಸಂಪರ್ಕವಿಲ್ಲದೆ ವಿದ್ಯಾಭ್ಯಾಸ ಮಾಡಲು ತೊಂದರೆಯಾಗುತ್ತಿದ್ದು, ಮೇಣದ ಬತ್ತಿ ಬೆಳಕು ಮತ್ತು ಬೀದಿ ದೀಪದ ಕೆಳಗೆ ವಿದ್ಯಾರ್ಥಿ ಓದುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕುಡಿಯುವ ನೀರಿನಲ್ಲಿ ಸಂಪರ್ಕವನ್ನು ಕಲ್ಪಿಸಿಲ್ಲ. ಕುಡಿಯುವ ನೀರಿಲ್ಲದೆ ಪರದಾಡುವಂತಾಗಿದೆ. ಮುರುಕಲು ಮನೆಯಲ್ಲಿ ವಾಸಿಸುತ್ತಿರುವ ಕುಟುಂಬಕ್ಕೆ ಈವರೆಗೆ ನಗರಸಭೆಯಿಂದ ಮನೆ ನೀಡುವಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಗೃಹಲಕ್ಷ್ಮಿ, ಉಜ್ವಲ ಯೋಜನೆ, ಪ್ರಧಾನಮಂತ್ರಿಗಳ ಉಜ್ವಲ ಯೋಜನೆಯ ಸಬ್ಸಿಡಿ, ಅನ್ನಭಾಗ್ಯ ಯೋಜನೆಗಳಲ್ಲಿಯೇ ಕುಟುಂಬ ಜೀವನ ಸಾಗಿಸುತ್ತಿದ್ದು, ಆಧಾರ್, ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಎಲ್ಲವೂ ಇದೆ. ಆದರೆ ವಿದ್ಯುತ್ ಸಂಪರ್ಕ ಮಾತ್ರ ಇಲ್ಲ. ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹ ಜ್ಯೋತಿ ಯೋಜನೆಯಂತೂ ಇವರಿಗೆ ತಲುಪಿಲ್ಲ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಇನ್ನಾದರೂ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಚ್ಚೆತ್ತು ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಜನಸಂಗ್ರಾಮ ಪರಿಷತ್ ರಾಜ್ಯಾಧ್ಯಕ್ಷ ನಗರ್ಲೆ ಎಂ ವಿಜಯಕುಮಾರ್ ಎಚ್ಚರಿಕೆ ನೀಡಿದ್ದಾರೆ.
ಅವ್ರ ಬಗ್ಗೆ ನಾವು ದೂರು ಕೊಟ್ಟು ಒಂದು ವರ್ಷದಿಂದ ಅವ್ರಿಗೆ ನೀವು ಕರೆಂಟಾಗಿ ಕಿತ್ಕೊಳ್ಳೋಕ್ಕಿಲ್ಲ. ಆದರೆ ಇವ್ರಿಗೆ ಇದುವರೆಗೆ ಆಯಿತು ಕಾನೂನುಬದ್ಧವಾಗಿ, ಕ್ರಮಬದ್ಧವಾಗಿ, ನ್ಯಾಯಬದ್ಧವಾಗಿ ಕಡು ಬಡತ ಜೀವನ ಸಾಕ್ತಾರೆ. ಇವ್ರಿಗೆ ಒಂದು ಲೈಟ್ ಕೊಡೋಕೆ ಯೋಗ್ಯತೆ ಇಲ್ಲ ಅಂತ ಯೋಗ್ಯತೆ ಇಲ್ಲ ನಿಮ್ಗೆ KEB ಅವರಿಗೆ. ಹಾಗಾಗಿ ನಾನು ನಿಮಗೂ ಒತ್ತಾಯ ಮಾಡ್ತೀನಿ, ಈ ಕೂಡಲೇ ಅವ್ರ ದಾಖಲಾತಿಗಳು ಕತ್ತೆ ಬಲ ಕುದುರೆ ಜೊತೆ ಇಟ್ಕೊಳ್ಳಿ. ಅವ್ರು ವಾಸ ಮಾಡೋ ಆಧಾರ್ ಕಾರ್ಡ್ ಇಲ್ವಾ, ರೇಷನ್ ಕಾರ್ಡ್ ಇಲ್ವಾ, ಅವ್ರು ಓಟ್ ಹಾಕ್ತಿಲ್ವ ಇಲ್ಲಿ? ಇದಕ್ಕಿಂತ ನಿಮ್ಗೆ ಇನ್ನೇನು ಬೇಕು ದಾಖಲಾತಿಗಳು? ಫಸ್ಟ್ ಇವ್ರ ಮನೆಗೆ ಇಲ್ಲ ನೀವು ದೀಪ ಏನು ಕರೆಂಟನ್ನು ಕೊಡೋದನ್ನ ಕಲ್ತ್ಕೊಳ್ಳಿ. ಇಲ್ಲ ಅಂದರೆ ಇವ್ರನ್ನ ಕರ್ಕೊಂಡು, ಇವರಿಬ್ಬರು ಅವ್ವ ಮಗಳನ್ನ ಕರ್ಕೊಂಡು ನಿಮ್ಮ KEB office ಮುಂದ್ಗಡೆ ನಾ ಧರಣಿ ಮಾಡ್ತೀನಿ ಅಂತ ಈ ಮೂಲಕ ಎಚ್ಚರಿಸ್ತೀನಿ.
ಸರ್, ನಮ್ಗೆ ಅವಾಗ್ಲಿಂದನೂ ಇಲ್ಲ. ನಮ್ಮ ತಂದೆ ತಾಯಿ ಇದ್ದಾಗ, ನಮ್ಮ ತಾಯಿ ಇಲ್ಲದೆ ಇಲ್ಲ ಅಂದಾಗ, ಇಲ್ಲದೆ ಇದ್ದಾಗಲಿಂದನೂ ಇಲ್ಲ
ನಮ್ಮ ತಂದೆ ನನ್ನ ತಂದೆ ಅಂತಾರೆ ಸರ್.
ಹಾಂ.
ಸರ್. ನಮಗೆ ಕರೆಂಟು ಇಲ್ಲ ಅಂದರೆ ತುಂಬ ಬರೆಯೋಕ್ಕೆ ನೋಡೋಕ್ಕೆ ಬರೆಯೋಕ್ಕೆ ಕರೆಂಟ್ ಹೋದಾಗ ತುಂಬ ಕಷ್ಟ ಸರ್.
ಹ್ಞೂ.
ಆಮೇಲೆ ಪಕ್ಕದ ಮನೆಯವ್ರ ಮನೆಗೆ, ಅವ್ರ ಇವ್ರ ಮನೆಗೆ ಹೋಗಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಕರೆಂಟ್ ಇರೋವ್ರ ಮನೆಗೆ ಹೋಗಿ ನೋಡ್ಕೊ ಬರೆಯೋದು ಸರ್.
ಹ್ಞೂ.
ತುಂಬ ಕಷ್ಟ ಆಗ್ಬಿಟ್ಟೈತೆ.
ಹ್ಞೂ.
ಅವ್ರ ಇವ್ರ ಮನೇಲಿ ನೀರಿಗೆ ನಮ್ಮ ತಾಯಿ
ಏನು ಓದ್ತೀಯ?
2000 ರೂಪಾಯಿ, 2000 ರೂಪಾಯಿದು ಎರಡು ನಮ್ಮ ತಾಯಿ ಇದು ಕೊಡ ಸಿದ್ದರಾಮಯ್ಯ ಅವ್ರದ್ದು ಇದು ಬರ್ತದೆ, ಗೃಹಲಕ್ಷ್ಮಿ ಯೋಜನೆ.
ಹ್ಞೂ.
800 ರೂಪಾಯಿ, 800 ರೂಪಾಯಿ ನಮ್ಮ ತಾಯಿ, ನಮ್ಮ ತಂದೆ ಇಲ್ದೇ ಇರೋದ್ರಿಂದ 800 ರೂಪಾಯಿ ಇದು ಪಿಂಚಿನ್ ಬರ್ತದೆ ಸರ್. ಸರ್, ಆಮೇಲೆ ನಂದು ಸ್ಕಾಲರ್ಶಿಪ್ ಗೀಲರ್ಶಿಪ್ ಬಂದಾಗ ಅದರಲ್ಲಿ ನಾ ಬುಕ್ಕು ಬಟ್ಟೆ ಎಲ್ಲ ತಗೊ ಸರ್. ನಾನು ITI ಮಾಡ್ತಿದ್ದೀನಿ.
ITI ಇಲ್ಲಿ?
Yes sir. Sir, paper mill, ತಾಂಡು ಪೇಪರ್ ಮಿಲ್ ಹತ್ರ ಸರ್, ಸೌತ್ ಇಂಡಿಯಾ ಪೇಪರ್ ಐತಲ್ಲ, ಸೌತ್ ಇಂಡಿಯಾ ಪೇಪರ್ ಮಿಲ್ ಐತಲ್ಲ ಸರ್, ಅದ್ರ ಒಳಗಡೆ ಕಾಲೇಜ್ ಐತೆ, ಅಲ್ಲಿ ನಾವು ಓದ್ತಾ ಇರೋದು ಸರ್.
ಹ್ಞೂ.
ನಮ್ಮ ತಾಯಿ ಕೆಲಸ ಗಿಲ್ಸ ಮಾಡಿದಾಗ ಅಲ್ಲಿಂದ ನಮ್ಮದು ನಮ್ಮ ತಾಯಿ ದುಡ್ಡು ಎಷ್ಟು ಕೊಡ್ತಾರೆ ಅದ್ರಲ್ಲಿ ಮನೆ ಜೀವನ ಆಯ್ತದೆ.
Kumar, CTV news, Nanjangud.